ಬಹಿರಂಗ ಚರ್ಚೆಗೆ ಇವರೆಲ್ಲ ಕರೆಯೋದಾದರೆ ಎದುರ್ಕೊಂಡು ಓಡೋಗುವಂಥ ಮನುಷ್ಯನೆಲ್ಲ ನಾನು ಒಬ್ಬನೇ ಬರ್ತೀನಿ, ನನ್ನ ಬೆಂಬಲಿಗರು ಯಾರೂ ಬೇಡ. ನಾನು ಜೋಶಿಯವರ ವಿಶ್ವಾಸ ಗಳಿಸ್ಕೊಳ್ಳೋಕ್ಕೆ ಏನು ನನಗೇನು ಮುಖ್ಯಮಂತ್ರಿ ಪಟ್ಟ ಕೊಡ್ತಿದ್ರ ಜೋಶಿಯವರು? ತಪ್ಪಾದಾಗ ಅವರನ್ನು ಕೂಡ ಬಹಿರಂಗ ಸಭೆ ಒಳಗಡೆ ಖಂಡಿಸಿದ್ದೀನಿ ನಾನು. ಮೀರಾ ಶಿವಲಿಂಗಯ್ಯನವರು ಬಲಗಡೆ ವಿಂಗಿನಲ್ಲಿ ಕೂತಿದ್ರು. ಅವರಾಗ ಅವರು ಮೇಲಕ್ಕೆದ್ರು, ಸರ್ ನಾನು ಹೋಗಬೇಕಾ ಅಂತ ಕೇಳಿದ್ರು. ಆ ಮೇಡಮ್ ತಪ್ಪು ತಿಳ್ಕೊಬೇಡಿ, ಒಂದು 10 ನಿಮಿಷ ಹೊರಗಡೆಯಲ್ಲಿ ಕಾರ್ಯಕಾರಿ ಸಮಿತಿಯಲ್ಲಿ ಬೇರೆ ಯಾರನ್ನೂ ಸೇರಿಸೋದಿಲ್ಲ, ನನಗೆ ಬೇಕಾಗಿಲ್ಲ ಇದು, ಯಾವನು ಬೇಕಿದು, ಅಷ್ಟು ಸಿಟ್ಟಲ್ಲಿ ಮಾತಾಡಬೇಕಾಯ್ತದೆ. ನಾನು ಮಹೇಶ್ ಜೋಶಿಯವರ ಒತ್ತಡಕ್ಕೆ ಕಟ್ಟು ಬಿದ್ದು ನಾನು ರಾಜ್ಯ ಈ ಜಿಲ್ಲಾಧ್ಯಕ್ಷನಾಗೋದಕ್ಕೆ ಒಪ್ಕೊಂಡೆ. ಈಗೇನು ಮಾಡೋರೆ, ಮಹೇಶ್ ಜೋಶಿಯನ್ನು ಮಂಡ್ಯ ಜಿಲ್ಲೆಗೆ ವಿಲನ್ ಆಗಿ ಪರಿವರ್ತನೆ ಮಾಡೋರೆ 4-6 ಜನ ಸೇರ್ಕೊಂಡು. ಜಯಪ್ರಕಾಶ್ ಗೌಡರು ಹಾವೇರಿ ಸಮ್ಮೇಳನವನ್ನು ಥೂ ಅದೊಂದು ಸಮ್ಮೇಳನ ಅಂತ ಅಂದ್ಬಿಟ್ರು, ಥೂ ಅಂತ ಅಂದ್ಬಿಟ್ರು. ಆ ತೂ ಅನ್ನೋ ಅಕ್ಷರವನ್ನು ಇಟ್ಕೊಂಡು ಹಾವೇರಿಯವರು ಹೈಕೋರ್ಟ್ಗೆ ಕೇಸ್ ಹಾಕೋರೆ, ಸಂವಿಧಾನವನ್ನೇ ತಿದ್ದುಪಡಿ ಮಾಡ್ತಾ ಕೂತವ್ರೆ. ಇನ್ನು ಆರ್ಡಿನರಿ ಒಂದು ಸ್ವಾಯತ್ತ ಸಂಸ್ಥೆಯ ಬೈಲಾ ತಿದ್ದುಪಡಿ ಮಾಡಬಾರ್ದಾ? ಯಾವುದೋ ಓಬಿರಾಯನ ಕಾಲದಲ್ಲಿದ್ದಂಥ ವಿಚಾರಗಳಿಗೆ ಅಂಟ್ಕೊಂಡು ಕೂತ್ಕೊಳ್ಳೋದು ಇವತ್ತಿನವರೆಗೂ. ಈ ಎಲ್ಲ ಟೀಕೆ ಮಾಡ್ತಾರಲ್ಲ, ಇವರು ಓದೋ ಸ್ಕೂಲಲ್ಲೇ ನಾನು ಓದಿರೋದು, ನಾನೇನು ಬೇರೆ ಸ್ಕೂಲಲ್ಲಿ ಓದ್ಕೊ ಬಂದಿಲ್ಲ. ನಾನು 40 ವರ್ಷದಿಂದ ಸಾರ್ವಜನಿಕ ಬದುಕಿನಲ್ಲಿದ್ದೀನಿ.
ನಮಸ್ಕಾರ ಸ್ನೇಹಿತರೆ, Parvatvdಗೆ ಸ್ವಾಗತ. ನಾನು ಮಾದರಳ್ಳಿ ರಾಜು. ಸ್ನೇಹಿತರೆ, ಕಳೆದ ಡಿಸೆಂಬರ್ನಲ್ಲಿ ಮಂಡ್ಯದಲ್ಲಿ 87ನೇ ಸಾಹಿತ್ಯ ಸಮ್ಮೇಳನ ಅತ್ಯಂತ ವಿಜೃಂಭಣೆಯಿಂದ ನಡೆದಿದೆ. ಆ ಸಮ್ಮೇಳನದ ಬಗ್ಗೆ ಸಾಕಷ್ಟು ಜನತೆ ಪ್ರಶಂಸೆ ವ್ಯಕ್ತಪಡಿಸಿದ್ದಾರೆ. ಕೆಲವೊಂದು ಸಣ್ಣ ಪುಟ್ಟ ಲೋಪಗಳು ಎಲ್ಲ ಕಡೆ ಇದ್ದೇ ಇರುತ್ತೆ. ಅದೇ ರೀತಿ ಸಣ್ಣ ಪುಟ್ಟ ಲೋಪಗಳು ಕೂಡ ಅಲ್ಲಾಗಿತ್ತು. ಆದರೆ ಸಮ್ಮೇಳನ ಮುಗಿದ ನಂತರ ಕೆಲವೊಂದು ಗೊಂದಲಗಳು ಈಗ ಕಾಡ್ತಿದೆ. ನಿತ್ಯ ಸಮರ ಕೂಡ ನಡೀತಿದೆ. ಆ ಸಮರಕ್ಕೆ ಕಾರಣ ಏನು ಅನ್ನುವಂಥ ಒಂದು ವಿಚಾರಕ್ಕೆ ಬಗ್ಗೆ ಸಂಬಂಧಪಟ್ಟಂತೆ ಕನ್ನಡ ಸಾಹಿತ್ಯ ಪರಿಷತ್ತಿನ ಜಿಲ್ಲಾ ಮಾಜಿ ಅಧ್ಯಕ್ಷರು ಪ್ರೊಫೆಸರ್ HS ಮುದ್ದೇಗೌಡರು ನಮ್ಮ ಜೊತೆ ಇದ್ದಾರೆ. ಅವ್ರನ್ನ ಕೇಳೋಣ. ಸರ್ ನಮಸ್ತೆ. ಏನು ಸರ್ ಈ ಗೊಂದಲಕ್ಕೆ ಕಾರಣ ಏನು, ಏನಾಗಿದೆ?
ಸಾಹಿತ್ಯ ಸಮ್ಮೇಳನಕ್ಕೆ ಸಂಬಂಧಪಟ್ಟ ಗೊಂದಲದ ಬಗ್ಗೆ ನೀವು ಕೇಳ್ತಾ ಇದ್ದೀರಿ. ನಾನು ಕೇಂದ್ರ ಕನ್ನಡ ಸಾಹಿತ್ಯ ಪರಿಷತ್ತಿನ ಕಾರ್ಯಕಾರಿ ಸಮಿತಿ ಸದಸ್ಯನಾಗಿ, ಸಂಘ ಸಂಸ್ಥೆಗಳ ಪ್ರತಿನಿಧಿಯಾಗಿ ಅಲ್ಲಿಗೆ ಹೋಗಿದ್ದೀನಿ. ನಾನು ಕಮಿಟಿಯಲ್ಲಿ ನಾನು ಕೂಡ ಒಬ್ಬ. ಮಂಡ್ಯ ಜಿಲ್ಲೆಗೆ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನವನ್ನು ತರಬೇಕು ಅನ್ನುವಂಥ ಪ್ರಯತ್ನದಲ್ಲಿ ಮಂಡ್ಯ ಜಿಲ್ಲಾ ಕಸಾಪ ಅಧ್ಯಕ್ಷರಾಗಿದ್ದಂಥ ದಿವಂಗತ ರವಿಕುಮಾರ್ ಚಾಮಲಾಪುರ ಮತ್ತು ನಾನು ಅತ್ಯಂತ ಪ್ರಬಲವಾದಂಥ ಪ್ರಯತ್ನವನ್ನು ಮಾಡಿ ಜೋಶಿಯವರು ಮತ್ತು ನನ್ನ ನಡುವಿನ ವೈಯಕ್ತಿಕ ಸಂಬಂಧವನ್ನು ಎನ್ಕ್ಯಾಶ್ ಮಾಡಿಕೊಂಡು ಮಂಡ್ಯಕ್ಕೆ ಸಮ್ಮೇಳನವನ್ನು ತರೋದರಲ್ಲಿ ನಾವು ಯಶಸ್ವಿಯಾದ್ವಿ. ಒಳ್ಳೆ ವಿಚಾರ, ಎಲ್ಲ ಮಂಡ್ಯ ಜಿಲ್ಲೆಯ ಜನ ಎಲ್ಲರೂ ಕೂಡ ತುಂಬ ಸಂತೋಷಪಟ್ಟರು. ಸಮ್ಮೇಳನ ಇಲ್ಲಿಗೆ ತಂದ ಮೇಲೆ ಆರಂಭಿಕ ವಿಚಾರಗಳು ಆರಂಭ ಆದ ಮೇಲೆ ಸಮಸ್ಯೆ ನಿಧಾನಕ್ಕೆ ರೈಸ್ ಆಯ್ತಾ ಬಂದವು.
ಇವನ್ನ ಅರೈಸ್ ಮಾಡುವಂಥ ಅನಿವಾರ್ಯತೆ ಏನೂ ಇರಲಿಲ್ಲ. ಮಂಡ್ಯ ಜಿಲ್ಲೆಯ 5-6 ಕಿಲೋಮೀಟರ್ ವ್ಯಾಪ್ತಿಯ ಒಳಗಡೆ ಒಂದು ಒಳ್ಳೆಯ ಸೂಕ್ತ ಜಾಗವನ್ನು ಹುಡುಕಿ ಸಮ್ಮೇಳನವನ್ನು ಮಾಡಬೇಕು ಅನ್ನುವಂಥ ವಿಚಾರ ಜಿಲ್ಲಾ ಉಸ್ತುವಾರಿ ಸಚಿವರು, ಜಿಲ್ಲಾಧಿಕಾರಿಗಳು, ರಾಜ್ಯಾಧ್ಯಕ್ಷರು ಎಲ್ಲರೂ ಕುಳಿತು ತೀರ್ಮಾನ ಮಾಡಿದರು. ಕಮಿಟಿ ಕೂಡ ತೀರ್ಮಾನ ಮಾಡಿದ್ರು. ಚಿಕ್ಕಮಂಡ್ಯ ಅಲ್ಲಿ ಮಾಡಬೇಕು ಅಂತ ಒಂದು ಆಲೋಚನೆ ಇತ್ತು. ಸರ್ಕಾರಿ ಕಾಲೇಜಿನ ಮುಂಭಾಗದ ಗ್ರೌಂಡ್ನಲ್ಲಿ ಮಾಡಬೇಕು ಅನ್ನುವಂಥ ಆಲೋಚನೆ ಇತ್ತು. ಅಮರಾವತಿ ಹೋಟೆಲ್ ಹಿಂಭಾಗದಲ್ಲಿರುವಂಥ ವಿಸ್ತಾರವಾದ ಜಾಗವನ್ನು ಬಳಸ್ಕೊಳ್ಳೋಣ ಅನ್ನುವಂಥ ಆಲೋಚನೆ ಕೂಡ ಬಂದವು. ಆದರೆ ಸರ್ಕಾರಿ ಕಾಲೇಜಿನ ಮುಂಭಾಗದ ಗ್ರೌಂಡ್ ಭಾಳ ಇಕ್ಕಟ್ಟಾಗ್ತಿತ್ತು. ಜನ ಜಾಸ್ತಿ ನಿರೀಕ್ಷೆ ಮಾಡೋದು ನಾವು. ಈ ಚಿಕ್ಕಮಂಡ್ಯ ಮತ್ತು ಸರ್ಕಾರಿ ಕಾಲೇಜಿನ ಎರಡೂ ಜಾಗಗಳು ನಾವು ನಿರೀಕ್ಷೆ ಮಾಡಿದ ಜನಗಳನ್ನು ತಡ್ಕೊಳ್ಳುವಷ್ಟು ಸಾಮರ್ಥ್ಯವನ್ನು ಹೊಂದಿಲ್ಲ ಅನ್ನೋ ಕಾರಣಕ್ಕೆ ಅಮರಾವತಿ ಹೋಟ್ಲು ಜಾಗವನ್ನು ಅಂತಿಮಗೊಳಿಸೋದು. ಅಂತಿಮಗೊಳಿಸುವಂಥ ಪ್ರಯತ್ನ ರಾಜ್ಯಾಧ್ಯಕ್ಷರದಲ್ಲ, ದಯಮಾಡಿ ಅರ್ಥ ಮಾಡ್ಕೋಬೇಕು ಟೀಕೆ ಮಾಡುವಂಥ ಜನ. ಆ ಪ್ರಯತ್ನ, ಆ ನಿರ್ಧಾರ ಜಿಲ್ಲಾ ಉಸ್ತುವಾರಿ ಸಚಿವರದು ಮತ್ತು ಜಿಲ್ಲಾಧಿಕಾರಿಗಳದು, ಇತರೆ ಜಿಲ್ಲಾ ಮಟ್ಟದ ಅಧಿಕಾರಿಗಳದು. ಅಂತಿಮವಾಗಿ ಅಲ್ಲಿ ಆಯಿತು. ಆವಾಗ ಅಪಸ್ವರಗಳು ಶುರುವಾದವು ನೋಡಿ. ಯಾಕೆ ಅಲ್ಲಿ ಮಾಡಬೇಕು, ಜನ ಅಲ್ಲಿಗೆ ಹೋಗೋದಿಲ್ಲ, 50,000 ಜನ ಕೂಡ ಬರೋದಿಲ್ಲ ಅನ್ನುವಂಥ ಟೀಕೆಗಳನ್ನು ಪತ್ರಿಕೆಗಳಲ್ಲಿ ಮಾಡಲಿಕ್ಕೆ ಶುರು ಮಾಡಿದ್ರು. ಸಾಂಸ್ಕೃತಿಕ ಲೋಕದ ಭಾಳ ಪ್ರಮುಖವಾದಂಥ ಜನಗಳೇ, ಯಾರ ಹೆಸರು ಹೇಳೋದು ಬೇಡ, ಬೇಜಾರಾಗಿದೆ ನನಗೆ ಹೇಳಿ ಹೇಳಿ. 50,000 ಕೂಡ ಬರೋದಿಲ್ಲ, ಲಕ್ಷಗಟ್ಟಲೆ ಜನ ಎಲ್ಲಿ ಬರ್ತಾರೆ, ಎಲ್ಲಿ ತರ್ತಾರೆ ಜನಗಳನ್ನು ಅನ್ನುವಂಥ ಅಪಸ್ವರಗಳಿದ್ದು. ನಾವು ಹೇಳಿದ್ವಿ, ಕನಿಷ್ಠ ನಿತ್ಯ 2 ಲಕ್ಷಕ್ಕೂ ಹೆಚ್ಚು ಜನ ಸೇರ್ತಾರೆ ಎನ್ನುವಂಥ ವಿಚಾರವನ್ನು ನಾವು ಹೇಳಿದ್ವಿ. ಅದು ಅನೇಕರಿಗೆ ಪಥ್ಯ ಆಗಲಿಲ್ಲ. ಈ ಜಾಗದ ವಿಚಾರವೇ ದೊಡ್ಡ ವಿರೋಧಕ್ಕೆ ಕಾರಣವಾಯಿತು. ಎರಡನೇದು, ರಾಜ್ಯಾಧ್ಯಕ್ಷರ ಉತ್ಸಾಹ ಇಲ್ಲಿ ಅನೇಕರ ದೃಷ್ಟಿಯಲ್ಲಿ ಏಕಚಕ್ರಾಧಿಪತಿ ವರ್ತಿಸ್ದಂಗೆ ವರ್ತಿಸ್ತಾರೆ, ಡಿಕ್ಟೇಟರ್ ವರ್ತಿಸ್ದಂಗೆ ವರ್ತಿಸ್ತವ್ರೆ ಅನ್ನೋ ಟೀಕೆಗಳನ್ನು ಮಾಡಿದ್ರು. ಡಾಕ್ಟರ್ ನಾಡೋಜ ಮಹೇಶ್ ಜೋಶಿಯವರು ಅತ್ಯಂತ ಉತ್ಸಾಹಶೀಲ ವ್ಯಕ್ತಿ, ಕೆಲಸವನ್ನು ಮಾಡಬೇಕು ಅನ್ನುವಂಥ ಆಕಾಂಕ್ಷೆ ಇರೋ ವ್ಯಕ್ತಿ. ಕನ್ನಡಿಗರು ಹೊರದೇಶದಲ್ಲಿರುವಂಥ ಕನ್ನಡಿಗರನ್ನು ಸಮ್ಮೇಳನದಲ್ಲಿ ಪಾಲ್ಗೊಳ್ಳುವ ಹಾಗೆ ಮಾಡಬೇಕು ಅಂತೇಳಿ ಅವರು 2-3 ಬಾರಿ ವಿದೇಶಿ ಪ್ರವಾಸವನ್ನು ಮಾಡಿದ್ರು. ಶೋಕಿಗೋಸ್ಕರ ವಿದೇಶಿ ಪ್ರವಾಸವನ್ನು ಮಾಡ್ತಾ ಇದ್ದಾರೆ ಎನ್ನುವಂಥ ಟೀಕೆಗಳನ್ನು ಇಲ್ಲಿಂದನೇ ಆರಂಭ ಮಾಡಿದ್ರು. ಹಾವೇರಿ ಸಮ್ಮೇಳನ ಬಹಳ ಅದ್ಧೂರಿಯಾಗಿ ನಡೀತು. ಅದಕ್ಕಿಂತ ಅದ್ಧೂರಿಯಾಗಿ ಮಂಡ್ಯ ಸಮ್ಮೇಳನ ಮಾಡಬೇಕು ಅಂತ ಅವ್ರು ಹೇಳಿದಾಗ, ಏನು ಮಹಾ ಅದ್ಧೂರಿಯಾಗಿ ನಡೆದೋಯ್ತು ಸಮ್ಮೇಳನ ಅದು ಹಾಗೆ ಅಂತ ಆ ಟೀಕೆಗಳನ್ನು ಮಾಡ್ತಾ ನಿಂತ್ಕೊಂಡ್ರು.
ಕೊನೆಗೆ ಏನೆಲ್ಲ ಅವನ್ನ ಹೇಳ್ತಾ ಹೋದರೆ ಮತ್ತೆ ಅದು ದೊಡ್ಡ ಚರಿತ್ರೆ ಆಗೋಗ್ಬಿಡ್ತದೆ, ಬೇಡ. ಏನೆಲ್ಲ ವಾದ ವಿವಾದಗಳ ನಡುವೆ ಅಮರಾವತಿಯ ಜಾಗವನ್ನೇ ಅಂತಿಮಗೊಳಿಸಿ ಕಾರ್ಯಕ್ರಮಕ್ಕೆ ಚಾಲನೆಯನ್ನು ಕೊಟ್ಟಾಯಿತು. ರವಿಕುಮಾರ್ ಚಾಮಲಾಪುರ ಅವರು ನಿಧನರಾಗಿರೋ ಪ್ರಯುಕ್ತ ಅವರು ಮಾಡಿಕೊಂಡಿದ್ರಲ್ಲ ನಾಮನಿರ್ದೇಶನ, ಆ ಎಲ್ಲ ಕಮಿಟಿಗಳು ತಂತಾನೇ ವಿಸರ್ಜನೆ ಆಗೋದು. ಯಾರು ಕೂಡ ನಾವು ಜಿಲ್ಲಾಧ್ಯಕ್ಷರು, ನಾವು ತಾಲೂಕು ಅಧ್ಯಕ್ಷರು ಅಂತ ಕ್ಲೈಮ್ ಮಾಡುವಂಥ ಸ್ಥಿತಿ ಇಲ್ಲ ನಿಯಮಾವಳಿ ಪ್ರಕಾರ, ಬೈಲಾ ಪ್ರಕಾರ. ಆದಾಗ್ಯೂ ಸಾಹಿತ್ಯ ಸಮ್ಮೇಳನದಲ್ಲಿ ಕೆಲಸ ಮಾಡಬೇಕು ಅನ್ನುವಂಥ ದೃಷ್ಟಿಯಿಂದ ಹಿಂದೆ ಇದ್ದಂಥ ಕಮಿಟಿಯನ್ನು ತತ್ಕಾಲಕ್ಕೆ ಮುಂದುವರೆಸಿದ್ರು. ಇವೆಲ್ಲರಿಗೆ ಮುಖ್ಯಸ್ಥರಾಗಿ ಮೀರಾ ಶಿವಲಿಂಗಯ್ಯ ಅವ್ರನ್ನ ಸಾಹಿತ್ಯ ಸಮ್ಮೇಳನಕ್ಕೆ ಸಂಬಂಧಪಟ್ಟ ಹಾಗೆ ಸಂಚಾಲಕಿಯನ್ನಾಗಿ ಮಾಡಿದರು. ಸಾಹಿತ್ಯ ಸಮ್ಮೇಳನಕ್ಕೆ ಮಾತ್ರ, ಅವರು ಕಾಯಂ ಸಂಚಾಲಕಿ ಏನಲ್ಲ. ಆ ಕಮಿಟಿನೂ ಕೂಡ ಅದಾಯಿತು. ಹಣಕಾಸಿನ ನಿರ್ವಹಣೆ ರಾಜ್ಯಾಧ್ಯಕ್ಷರದಲ್ಲ, ಹಣಕಾಸಿನ ನಿರ್ವಹಣೆ ಏನಿದ್ರು ಜಿಲ್ಲಾಧಿಕಾರಿಗಳ ಮೂಲಕವೇ ಅದು ಇದಾಗ್ತಾ ಇದ್ದದ್ದು. ರಾಜ್ಯಾಧ್ಯಕ್ಷರಿಗೆ 2.5 ಕೋಟಿ ರೂಪಾಯಿಗಳನ್ನು ಕೊಟ್ಟಿದ್ದಾರೆ.
ನಿಮ್ಮ ಪುಟಾಣಿಗಳ ಭವಿಷ್ಯಕ್ಕೆ ಅತ್ಯುತ್ತಮ ವೇದಿಕೆ ಫಸ್ಟ್ ಕ್ರೈ ಇಂಟೆಲಿಟಾಟ್ಸ್. 21ನೇ ಶತಮಾನದಲ್ಲಿ ಎಲ್ಲವೂ ವೇಗ. ಮಕ್ಕಳ ಬಾಲ್ಯದ ಬೆಳವಣಿಗೆಯೇ ಅವರ ಭವಿಷ್ಯದ ಪ್ರಮುಖ ಅಂಗ. ಮಕ್ಕಳ ಮನಸ್ಸು ವಿಕಾಸಗೊಳ್ಳಲು ಅಗತ್ಯ ಇರುವ ಎಲ್ಲ ತರಬೇತಿಗಳನ್ನು ಮನಮುಟ್ಟುವಂತೆ ನೀಡಲು ಸಮರ್ಪಕ ಶಿಕ್ಷಕರೊಂದ ನಮ್ಮಲ್ಲಿದೆ. ನಿಮ್ಮ ಮಕ್ಕಳ ಭವಿಷ್ಯ ರೂಪಿಸುವುದೇ ನಮ್ಮ ಆದ್ಯ ಕರ್ತವ್ಯ. ನಮ್ಮಲ್ಲಿ ಪ್ರತಿ ಮಕ್ಕಳ ಮೇಲೆ ತೀವ್ರ ನಿಗಾ ಇಡಲಾಗುವುದು. CCTVಯನ್ನು ಅಳವಡಿಸಲಾಗಿದೆ. ನಿಮ್ಮ ಮಕ್ಕಳಿಗೆ ಉತ್ತಮ ಭವಿಷ್ಯ ರೂಪಿಸುವ ಬಗ್ಗೆ ನೀವು ಯೋಚಿಸ್ತಿದ್ದೀರಲ್ವಾ? ತಡೆ ಯಾಕೆ? ಬನ್ನಿ First Cry Intellitats pre school day care. ಅದೆಲ್ಲಿದೆ ಅಂತೀರಾ? ಇಲ್ಲೇ ಮಂಡ್ಯದ ಅಶೋಕನಗರದ ಮೊದಲನೇ ಕ್ರಾಸ್ನಲ್ಲೇ ಇದೆ, ಮಲ್ನಾಡ್ ಹೋಟೆಲ್ ಪಕ್ಕ. ಸಂಪರ್ಕಿಸಿ ನಮ್ಮ ಮೊಬೈಲ್ ನಂಬರ್ 9035275999.
ಕಮಿಟಿಗಳು ಲೆಕ್ಕವನ್ನು ಕೊಟ್ಟಿಲ್ಲ, ಇನ್ನೂ ಲೆಕ್ಕಾಚಾರ ಪೂರ್ಣ ಆಗಿಲ್ಲ. ಸಮ್ಮೇಳನಕ್ಕೆ ಸರ್ಕಾರ ಹಣ ಕೊಟ್ಟಿದೆ, ಸಾರ್ವಜನಿಕರು ಹಣ ಕೊಟ್ಟಿದ್ದಾರೆ, ಸರ್ಕಾರಿ ನೌಕರರು ಒಂದು ದಿನದ ವೇತನವನ್ನು ಕೊಟ್ಟಿದ್ದಾರೆ, ನಾನಾ ಮೂಲಗಳಿಂದ ಹಣ ಸಂಗ್ರಹ ಆಗಿದೆ. ಎಲ್ಲವೂ ಕೂಡ ಪಾರದರ್ಶಕವಾಗಿ ನಡೆದಿದೆ. ಅಲ್ಲಿ ಯಾವ ಹಣದ ದುರುಪಯೋಗದ ವಿಚಾರವಂತೂ ಖಂಡಿತ ಇಲ್ಲ. ಲೆಕ್ಕಪತ್ರಗಳನ್ನು ಕೊಡೋದಕ್ಕೆ ಒಂದಷ್ಟು ದಿನ ತಡ ಆಗಿರ್ಬೋದೇನೋ, ಬೇರೆ ಬೇರೆ ಕಮಿಟಿಗಳು ಅವರೆಲ್ಲರೂ ಕೂಡ ಅವರು ಖರ್ಚು ಮಾಡಿರುವಂಥದ್ದಕ್ಕೆ ಬಿಲ್ಗಳನ್ನು ಕೊಡೋದು ತಡ ಆಗಿದೆ. ಹಾಗಾಗಿ ಲೆಕ್ಕಪತ್ರ ಮಂಡನೆಗೂ ಕೂಡ ತಡ ಆಗಿದೆ. ಇಷ್ಟೆಲ್ಲದರ ನಡುವೆ ಮಂಡ್ಯ ಜಿಲ್ಲೆಯ ಕೆಲವು ವ್ಯಕ್ತಿಗಳು ಮಹೇಶ್ ಜೋಶಿಯವರ ಮಾತುಗಳನ್ನು ಬಹಳ ದುರಹಂಕಾರದ ಮಾತುಗಳು ಅಂತ ಪರಿಗಣನೆ ಮಾಡಿ ಅವರನ್ನು ದ್ವೇಷ ಮಾಡೋಕ್ಕೆ ಶುರು ಮಾಡಿದ್ರು. ಒಲ್ಲದ ಗಂಡ ಮೊಸರಿನಲ್ಲಿ ಕಲ್ಲು ಹುಡುಕದ ಅಂತೇಳಿ ಜೋಶಿಯವರು ಯಾವುದೇ ತೀರ್ಮಾನವನ್ನು ಪ್ರಕಟ ಮಾಡಿದ್ರು ಕೂಡ ಆ ತೀರ್ಮಾನದಲ್ಲಿ ಏನಾದರೂ ಲೋಪವನ್ನು ಕಂಡುಹಿಡಿಯುವಂಥ ಕೆಟ್ಟ ಪ್ರಯತ್ನಕ್ಕೆ ಕೈ ಹಾಕಿದ್ರು. ಜೋಶಿಯವರನ್ನು ಹಿಗ್ಗಾಮಗ್ಗ ಟೀಕೆ ಮಾಡಿದ್ರು, ಪತ್ರಿಕೆಗಳಲ್ಲಿ ಟೀಕೆ ಮಾಡಿದ್ರು, ಎಲ್ಲ ಕಡೆ ಟೀಕೆ ಮಾಡಿದ್ರು. ಕುಂತಲ್ಲಿ ನಿಂತಲ್ಲಿ ಜೋಶಿಯವ್ರನ್ನ ಟೀಕೆ ಮಾಡ್ಕೊಂತಿರ್ಗಿದ್ರು. ಮಾಂಸದ ಊಟ ಕೊಡೋದಕ್ಕೆ ಇವರು ಅವಕಾಶ ಕೊಡ್ತಾ ಇಲ್ಲ ಅಂತೇಳಿ ಗಲಾಟೆ ಮಾಡಿದ್ರು. ಸ್ಥಳೀಯ ಕಲಾವಿದರನ್ನ ಕಡೆಗಣಿಸಿದ್ದಾರೆ ಅಂತ ಗಲಾಟೆ ಮಾಡಿದ್ರು. ಯಾವ ಕಲಾವಿದರನ್ನು ಕೂಡ ಹಾಕೊಳ್ಳೋದು ಜೋಶಿಯವರಲ್ಲ, ಇಲ್ಲಿಯ ಸ್ಥಳೀಯ ಸಮಿತಿ ಅದನ್ನು ಹಾಕೊಳ್ಳುವಂಥದ್ದು. ಅವರೇನಿದ್ರು ಕೇವಲ ಉಸ್ತುವಾರಿಯನ್ನು ನೋಡುವಂಥದ್ದು. ಅಂಥ ಸಂದರ್ಭದಲ್ಲಿ ಬಹಳಷ್ಟು ನಡೀತು. ಇವೆಲ್ಲವನ್ನು ನಾವು ಪರವಾಗಿಲ್ಲ ಹಾಗೆ ಅಂತೇಳಿ ಅದನ್ನು ಮನಸ್ಸಿಗೆ ತಂದುಕೊಳ್ಳದೆ ಹೋದ್ರೂ ಸಮ್ಮೇಳನದ ಎರಡನೇ ದಿನ, ಆ ದಿನ ಶನಿವಾರ, ಅಮರಾವತಿ ಹೋಟೆಲ್ನ ಮೂರನೇ ಮಹಡಿಯಲ್ಲಿ ಸಭಾಂಗಣದಲ್ಲಿ ಕಾರ್ಯಕಾರಿ ಸಮಿತಿಯ ಸಭೆ. ಸಮಿತಿಯ ಸಭೆ ಏನು ಅಂದರೆ ಮುಂದಿನ ಸಮ್ಮೇಳನ ಎಲ್ಲಿ ನಡೆಸಬೇಕು ಅನ್ನೋದ್ರ ಚರ್ಚೆ. ಅದು ಸೌಹಾರ್ದಯುತವಾಗಿ ಬಗೆಹರಿದ್ರೆ 2 ನಿಮಿಷದ ಮೀಟಿಂಗು, ಇಲ್ಲ 4-6 ಜಿಲ್ಲೆಗಳು ನಮಗೆ ಬೇಕು ನಮಗೆ ಬೇಕು ಅಂತ ಕೇಳಿದಾಗ ಅನಿವಾರ್ಯವಾಗಿ ವೋಟಿಂಗ್ ಹೋಗ್ತೀವಿ ನಾವು. ಹಂಗೆ ನಡೆಯುವ ಸಂದರ್ಭದಲ್ಲಿ ನಾನು ದೊಣ್ಣೆ ಹಿಡಿತಿದ್ದೆ, ಕಾಲು ಆಪರೇಷನ್ ಆಗಿ. ಅದರಿಂದ ನನ್ನ ತಮ್ಮನ ಮಗನನ್ನು ನನ್ನ ಸಹಾಯಕನನ್ನಾಗಿ ಕರ್ಕೊಂಡು ಒಳಗಡೆ ಹೋಗಿದ್ದೆ ಮೀಟಿಂಗ್ಗೆ. ಜೋಶಿಯವರಿದ್ದವ್ರು ಏನು ಮಾಡಿದ್ರು, ಮುದ್ದೇಗೌಡ್ರೆ ನಿಮ್ಮ ಜೊತೆಲಿರೋ ಅವ್ರನ್ನ ದಯವಿಟ್ಟು ಹೊರಗಡೆ ಕಳಿಸಿ ಅಂದರು. ಬೇರೆ ಮಾತಾಡಲಿಲ್ಲ ನಾನು. ನನ್ನ ಮಗನೂ ಕೂಡ ಎದ್ದ, ಗಂಭೀರವರೆಗೆ ಹೊರಗಡೆ ಹೊಂಟೋದ. ಮೀರಾ ಶಿವಲಿಂಗಯ್ಯನವರು ಬಲಗಡೆ ವಿಂಗಿನಲ್ಲಿ ಕೂತಿದ್ರು. ಅವರಾಗ ಅವರು ಮೇಲಕ್ಕೆದ್ದರು. ಸರ್ ನಾನು ಹೋಗಬೇಕಾ ಅಂತ ಕೇಳಿದ್ರು. ಆ ಮೇಡಮ್ ತಪ್ಪು ತಿಳ್ಕೊಬೇಡಿ, ಒಂದು 10 ನಿಮಿಷ ಹೊರಗಡೆ ಇರಿ, ಕಾರ್ಯಕಾರಿ ಸಮಿತಿಯಲ್ಲಿ ಬೇರೆ ಯಾರನ್ನೂ ಸೇರಿಸೋದಿಲ್ಲ, ಮುಗಿದ ತಕ್ಷಣ ನಿಮ್ಮನ್ನು ಒಳಗಡೆ ಕರಿತೀವಿ. ಎದ್ದು ಹೊರಗಡೆ ಹೋದರು. ಹೊರಗಡೆ ಹೋಗಿ ಗೊಳೋ ಅಂತ ಹೊತ್ಕೊಂಡು ಅವ್ರ ಕಡೆಯವ್ರು ಯಾರ್ಯಾರನ್ನೂ ಎಲ್ಲರನ್ನೂ ಎತ್ತು ಕಟ್ಟಿ ಆ ರಂಗಸ್ವಾಮಿಯನ್ನು ಎಲ್ಲರನ್ನೂ ಸಂಘಟನೆ ಮಾಡಿ ಮೀಟಿಂಗ್ ಆರಂಭ ಆಗಿದೆ. ಭಾಳ ಗುಪ್ತ ರಹಸ್ಯವಾದಂಥ ಮೀಟಿಂಗ್ ಅದು. ದಿಢೀರ್ನೆ ಎಂಟ್ರಾದರು 3-4 ಜನ. ನಿಮ್ಮ ಸೆಕ್ರೆಟ್ರಿ ಕಳಿಸ್ಕೊಡಿ ಅಂದರು. ಯಾರು? ನಮ್ಮ ಕಿರಿಯ ಮಿತ್ರ ಪಣ್ಯದೊಡ್ಡಿ ಹರ್ಷ ಅವರು. ಸೆಕ್ರೆಟ್ರಿ ಡಾಕ್ಟರ್ ಪದ್ಮಿನಿ ನಾಗರಾಜು ಅಂತ ಮಹಿಳೆ, ಅವಳನ್ನ ಕಳಿಸ್ಕೊಡಿ ಅಂತ ಅವರು ಬಳಸೋದು ಪದಪ್ರಯೋಗ ಇದೆಯಲ್ಲ, ಅದು ಎಲ್ರಿಗೂ ಸ್ವಲ್ಪ ಅಲ್ಲಿರೋ ಕಾರ್ಯಕಾರಿ ಸಮಿತಿಯರು ಇಡೀ ಕರ್ನಾಟಕದ ಎಲ್ಲ ಜಿಲ್ಲೆಗಳ ಪ್ರತಿನಿಧಿಗಳು ಅಲ್ಲಿದ್ದರು. ಸಿಟ್ಟು ಮಾಡಿಕೊಂಡ್ರು, ಒಳಗೆ ಎಂಟ್ರಾದರು. ಹರ್ಷನ್ ಜೊತೆಯಲ್ಲಿ ನಾಗಮಂಗಲ ತಾಲೂಕು ಕಸಾಪ ಅಧ್ಯಕ್ಷ ಚಂದ್ರಶೇಖರ್ ಅಂತ ಇಂಗ್ಲೀಷ್ ಲೆಕ್ಚರರು, ಅವನ ಸೆಕ್ರೆಟ್ರಿ ಧನಂಜಯ ಅನ್ನುವಂಥ ಒಬ್ಬ ಅದೇ ಊರಿನವನು, ಅವ್ರ ಜೊತೆಯಲ್ಲಿ ಇವನು ಯಾರು ಈ ರಂಗಸ್ವಾಮಿ, ಹಿಂದುಗಡೆಯಿಂದ ಇವನು ಚೂ ಬಿಡೋದು, ಅವರು ಒಳಕ್ಕೆ ಎಂಟ್ರಾಗೋದು, ದೊಡ್ಡ ಗಲಾಟೆನೇ ನಡೆದೋಯ್ತು. ನಾನು ಹಿಡ್ಕೊಂಡೆ ನಿಂತ್ಕೊಂಡೆ.
ಕೊನೆಗೆಲ್ಲ ಆಗಿ 10 ನಿಮಿಷ ಅಸ್ತವ್ಯಸ್ತ ಆಗಿ ಮ್ಯಾನ್ ಹ್ಯಾಂಡ್ಲ್ ಮಾಡುವಂಥ ಮಟ್ಟಕ್ಕೆ ಹೋಗಿ ಕೊನೆಗೆ ಅಲ್ಲಿದ್ದಂಥ ಕಾರ್ಯಕಾರಿ ಸಮಿತಿ ಬೇರೆ ಬೇರೆ ಜಿಲ್ಲೆಗಳ ಅಧ್ಯಕ್ಷರುಗಳೇ ಅವರನ್ನು ಕುತ್ತಿಗೆ ಹಿಡಿದು ಆಚೆಗೆ ತಳ್ಕೊಂಡು ಬಂದರು ಹೊರಗಡೆಗೆ. ಎಲ್ಲ ಆಯಿತು. ಬಂದವರೆಲ್ಲ ಮಂಡ್ಯದ ಬಗ್ಗೆ ತುಂಬ ಬೇಜಾರು ಮಾಡಿಕೊಂಡ್ರು. ಸಮ್ಮೇಳನ ಚೆನ್ನಾಗಿತ್ತು, ಊಟ ತುಂಬ ಚೆನ್ನಾಗಿತ್ತು, ಯಾಕೆ ಅಂತ್ಯದಲ್ಲಿ ಇವ್ರು ಈ ಥರ ಎಲ್ಲ ಮಾಡಿದ್ರು, ಹಾಗೆ ಹೀಗೆ ಅಂಥೇಳಿ ತುಂಬ ಬೇಜಾರು ಮಾಡಿಕೊಂಡ್ರು. ಆಗ ನಾನು ಹೇಳಿದೆ, ನನಗೆ ಹೇಳಿದ್ರು, ನೋಡಿ ನಿಮ್ಮ ಜಿಲ್ಲೆಗೆ ತರೋದಕ್ಕೆ ನೀವು ಎಷ್ಟು ಗಲಾಟೆ ಮಾಡಿದ್ರಿ, ಓಟ್ ಹಾಕೋರೆಲ್ಲರನ್ನು ಹಿಡ್ಕೊಂಡು ಹಿಡ್ಕೊಂಡು ಹೋಗಿ ಓಟ್ ಹಾಕ್ಸಿದ್ರಿ, ಇವತ್ತು ನೋಡಿ ಹೆಂಗಾಯಿತು, ಅವಮಾನ ಆಯಿತು ಇಲ್ಲಿ ಅಂತಂದರು. ಅವಮಾನ ಆಗೋದಕ್ಕೆ ಬಿಡೋದಿಲ್ಲ ಸರ್, ನಾನು ಕ್ರಮ ತಗೋಬೇಕಾಗ್ತದೆ ನೀವು ಅವ್ರ ಮೇಲೆ ಅಂಥೇಳಿ ಅಲ್ಲೇ ಬರೆದೆ, ಲೆಟ್ರ್ ಕಂಪ್ಲೇಂಟ್ ಬರೆದು ಆ 4 ಜನದ ಹೆಸರನ್ನು ಕೊಟ್ಟೆ. ಈ 4 ಜನನ ನೀವು ಸಾಹಿತ್ಯ ಕ್ರಮ ಇಂಥದ್ದು ಅಂತಲ್ಲ, ಇವ್ರ ಮೇಲೆ ನೀವು ಕ್ರಮ ತಗೋಬೇಕು, ಶಿಸ್ತಿನ ಕ್ರಮವನ್ನು ನೀವು ತಗೊಳ್ಳೋಕ್ಕೆ ಸಾಧ್ಯ ಆಗಲಿಲ್ಲ ಅಂದರೆ ಇದೇ ನನ್ನ ರಾಜೀನಾಮೆ ಪತ್ರ ಅಂತ ಅಂಗೀಕರಿಸಿ, ಯಾಕೆ ಕಾರ್ಯಕಾರಿ ಸಮಿತಿ ಮೆಂಬರ್ ನಾನು ಸ್ಟೇಟು, ಅಂಗೀಕರಿಸಿ ಅಂತ ಬರೆದು ಕೊಟ್ಬಿಟ್ಟೆ. ಅವರು ಕಾರ್ಯಕಾರಿ ಸಮಿತಿ ಸಭೆ ಕರೆದು ಎಲ್ಲವನ್ನ ಸಾಧಕ ಬಾಧಕಗಳನ್ನು ಚರ್ಚೆ ಮಾಡಿ ಮೊದಲ ಹಂತವಾಗಿ ಪಣ್ಣೆದೊಡ್ಡಿ ಹರ್ಷ ಅವನನ್ನು ಸಸ್ಪೆಂಡ್ ಮಾಡೋರೆ. ಇದು ಒಂದು ಘಟ್ಟ. ಈಗ ಎರಡನೇದು ರಂಗಸ್ವಾಮಿದು ಮೋಸ್ಟ್ಲಿ ಇವತ್ತು ಬರ್ಬೋದು. ಇನ್ನು 3-4 ದಿನದಲ್ಲಿ 4 ಜನ ಸಸ್ಪೆಂಡ್ ಆಗ್ತಾರೆ. ಅವ್ರು ಮಾಡೋದು ತಪ್ಪು, ಯಾಕೆ ಬಂದರು ಅವರು? ಅದಾದ ಮೇಲೆ ಏನು ಮಾಡಿದರು, ಈಗಾಗಿರೋದದು. ಈ ನಡುವೆ ನನ್ನನ್ನು, ಯಾಕೆಂದರೆ ಎಲ್ಲ ನಾಮನಿರ್ದೇಶನ ಆಗಿದ್ದರು, ಎಲ್ಲರದ್ದು ಕಮಿಟಿನೇ ವಿಸರ್ಜನೆ ಆಯ್ತಲ್ಲ, ವಿಸರ್ಜನೆ ಮಾಡಿಬಿಟ್ರು. ನನ್ನನ್ನು ರಾಜ್ಯಾಧ್ಯಕ್ಷರು ನಾಮನಿರ್ದೇಶನ ಮಾಡಿದ್ರು ಮಂಡ್ಯ ಜಿಲ್ಲಾ ಸಾಹಿತ್ಯ ಪರಿಷತ್ ಅಧ್ಯಕ್ಷ ಸ್ಥಾನಕ್ಕೆ. ನನಗೆ ಬೇಕಾಗಿಲ್ಲ ಇದು, ಯಾವನು ಬೇಕಿದು, ಅಷ್ಟು ಸಿಟ್ಟಲ್ಲಿ ಮಾತಾಡಬೇಕಾಯ್ತದೆ. ನಾನು ಮಹೇಶ್ ಜೋಶಿಯವರ ಒತ್ತಡಕ್ಕೆ ಕಟ್ಟು ಬಿದ್ದು ನಾನು ರಾಜ್ಯ ಈ ಜಿಲ್ಲಾಧ್ಯಕ್ಷನಾಗೋದಕ್ಕೆ ಒಪ್ಕೊಂಡೆ. ಅಲ್ಲೇ ಸೆಕ್ರೆಟ್ರಿಗಳನ್ನು, ಟ್ರೆಸರರ್ನ ಅವರೇ ನಾಮನಿರ್ದೇಶನ ಮಾಡಿ ಕಳಿಸ್ಕೊಟ್ರು. ನಾವು ಪತ್ರಿಕೆಯಲ್ಲಿ ಬೆಳಗ್ಗೆ ಅದನ್ನು ಸುದ್ದಿ ಕೊಟ್ವಿ. ಈ ಇದ್ರಲ್ಲ ನಾಮನಿರ್ದೇಶನಗೊಂಡಿದ್ದವರು ತಾಲೂಕು ಅಧ್ಯಕ್ಷರುಗಳು ಅವರೆಲ್ಲ ಇದ್ರಲ್ಲ, ಅವರೆಲ್ಲ ಈ ಮೀರಾ ಶಿವಲಿಂಗಯ್ಯನವರ ನೇತೃತ್ವದಲ್ಲಿ ಅವ್ರದ್ದೇ ಹಣಕಾಸಿನ ಖರ್ಚಿನಲ್ಲಿ ಹೈಕೋರ್ಟ್ಗೆ ಹೋಗೋರೆ. ಕೋರ್ಟು ಸ್ಟೇ ಕೊಟ್ಟಿದೆ ನಮ್ಮಿದಕ್ಕೆ. ಸ್ಟೇ ಆಯಿತು. ಸ್ಟೇ ಯಾವುದೋ ಒಂದು ಡೇಟು ಕೊಟ್ಟವ್ರೆ, ಅದು ಯಾವ ಡೇಟು ಅಂತ ಇವ್ರಿಗೂ ಗೊತ್ತಿಲ್ಲ, ಕಾಸಪ್ಪ ಅವ್ರಿಗೂ ಗೊತ್ತಿಲ್ಲ. ಆವತ್ತಿನ ದಿನ 26ನೇ ತಾರೀಕು ಸ್ಟೇ ವೆಕೆಟ್ ಆಗಿದೆ. 6ನೇ ತಾರೀಕು ಮತ್ತೆ ಹಿಯರಿಂಗ್ ಕರೆದವ್ರೆ, ಜಡ್ಜ್ಮೆಂಟ್ ಕೊಡಬೇಕಲ್ಲ ಏನು ಅಂತ ಹಿಯರಿಂಗ್ ಕರೆದವ್ರೆ. ಅಷ್ಟೊತ್ತಿಗೆ ಏನಾಯ್ತು, ಇಲ್ಲಿ ಒಂದು ಪಾಯಿಂಟ್ ಇತ್ತು, ರಾಜ್ಯಾಧ್ಯಕ್ಷರು ಬೈಲಾ ಪ್ರಕಾರ ಹೊಸ ಅಧ್ಯಕ್ಷನ ನಾಮನಿರ್ದೇಶನ ಮಾಡಿದ್ದಾರಾ?
ಬೈಲಾ ಪ್ರಕಾರವೇ ಮಾಡಿದ್ದು. ವ್ಯಕ್ತಿ ಸತ್ತೋಗ್ಬಿಟ್ರೆ ಏನು ಮಾಡೋದು ಅನ್ನೋದೊಂದು ಸೇರಿಸಿರಲಿಲ್ಲ. ಹಿಂದಿದ್ದ ಅಧ್ಯಕ್ಷರು ಏನೋ ಸತ್ತೋಗ್ಬಿಟ್ರೆ ಏನು ಮಾಡೋದು ಅಂತ. ಅದಕ್ಕೆ ಮತ್ತೆ ಬೈಲಾನ ಹೈಕೋರ್ಟ್ ಜಡ್ಜ್ ಒಬ್ಬರ ಅಧ್ಯಕ್ಷತೆಯಲ್ಲಿ ಅಮೆಂಡ್ ಮಾಡಿದ್ರು. ಅಮೆಂಡ್ ಮಾಡಿ ಈಗ ಬಳ್ಳಾರಿ ಸಂಡೂರಿನಲ್ಲಿ ಜನರಲ್ ಬಾಡಿ ಮೀಟಿಂಗ್ ನಡೀತದೆ. ಅಲ್ಲಿ ಬೈಲಾದು ಓಕೆ ಆಗ್ತದೆ, ತರ್ತಾರೆ, ಕೋರ್ಟಿಗೆ ಸಬ್ಮಿಟ್ ಮಾಡ್ತಾರೆ, ಆಟೋಮೆಟಿಕ್ಕಾಗಿ ಆಗ್ತದೆ. ಮತ್ತೆ ನಾವು ಬರ್ಬೋದು, ಬೇರೆ ವಿಚಾರ. ನಾನು ಇಷ್ಟಪಟ್ಟರೆ, ಬೇಡ ಆದರೂ ನನಗದು ಬೇಕಾಗೇ ಇಲ್ಲ ನನಗೆ. ಇದು ಇಷ್ಟು ವಿಚಾರ ನಡೆದಿರುವಂಥದ್ದು. ಈಗೇನು ಮಾಡೋರೆ, ಮಹೇಶ್ ಜೋಶಿಯನ್ನು ಮಂಡ್ಯ ಜಿಲ್ಲೆಗೆ ವಿಲನ್ ಆಗಿ ಪರಿವರ್ತನೆ ಮಾಡೋರೆ ನಾಲ್ಕಾರು ಜನ ಸೇರ್ಕೊಂಡು. ಯಾರ್ಯಾರು ಈಗ ಜಯಪ್ರಕಾಶ್ ಗೌಡರು ಹಾವೇರಿ ಸಮ್ಮೇಳನವನ್ನು ಥೂ ಅದೊಂದು ಸಮ್ಮೇಳನ ಅಂತ ಅಂದ್ಬಿಟ್ರು, ಥೂ ಅಂತ ಅಂದ್ಬಿಟ್ರು. ಆ ಥೂ ಅನ್ನೋ ಅಕ್ಷರವನ್ನು ಇಟ್ಕೊಂಡು ಹಾವೇರಿಯವರು ಹೈಕೋರ್ಟ್ಗೆ ಕೇಸ್ ಹಾಕೋರೆ. ಅಂದರೆ ಈಗ ಲಾಯರ್ ನೋಟಿಸ್ ಕಳಿಸೋರೆ ಜಯಪ್ರಕಾಶ್ ಗೌಡ್ರಿಗೆ, 25 ಲಕ್ಷ ಪರಿಹಾರ ಕೊಡಬೇಕು ಅಂತಂದ್ಬಿಟ್ಟು ಲಾಯರ್ ನೋಟಿಸ್ ಬಂದಿದೆ. ಇರಲಿ, ಅದಕ್ಕೂ ನಮಗೆ ಯಾವ ಸಂಬಂಧವೂ ಇಲ್ಲ. ಈ ವಿಚಾರಕ್ಕೆ ಸಂಬಂಧಪಟ್ಟಾಗೆ ಸಂಡೂರಿನಲ್ಲಿ ನಡೆಯುವಂಥ ಮೀಟಿಂಗ್ ಮುಂಚೆನೇ ಇಲ್ಲಿ ಮೀಟಿಂಗ್ ಮಾಡಬೇಕು. ನಿನ್ನೆ ಯಾರು ಮೀಟಿಂಗ್ ಕರೆದವ್ರೆ ಬಿಟ್ಟವ್ರೆ ಯಾರಿಗೂ ಗೊತ್ತಿಲ್ಲ. ಸುಮ್ಮನೆ ಇನ್ಫಾರ್ಮೇಷನ್ ಬಂತು, 17ನೇ ತಾರೀಕು ಎಲ್ಲ ಮಾಜಿ ಅಧ್ಯಕ್ಷರು ಸಭೆ ಕರೆದಿದ್ದಾರೆ ಕರ್ನಾಟಕ ಸಂಘದಲ್ಲಿ, ದಯವಿಟ್ಟು ಬನ್ನಿ. ಯಾರ ಹೆಸರೂ ಇಲ್ಲ. ಹಂಗೂ ಅಲ್ಲೆಲ್ಲೋ ನಿನ್ನೆ ನಿಶ್ಚಲಾನಂದ ಸ್ವಾಮಿಯವ್ರ ಕಾರ್ಯಕ್ರಮ ಇತ್ತಲ್ಲ, ಅಲ್ಲಿ ಇದ್ರಲ್ಲ ಜನ, ಅವ್ರನ್ನೇ ಒಂದು ಅಷ್ಟು ಜನನ ಕಾಡಿಬೇಡಿ ಕರ್ಕೊಬಂದು ಕೂರಿಸ್ಕೊಂಡವ್ರು. ಅಲ್ಲಿ ಕೂರಿಸ್ಕೊಂಡಾಗ ಎಲ್ಲ ತಲೆಗೊಂದೊಂದು ತಲೆಗೊಂದೊಂದು ಹೇಳವ್ರೆ. ಅಲ್ಲೇನು ಅವರು ಮುಖನೇರೇ ಕೇಳ್ಕೊಂಡ್ರು. ನಾನಿಲ್ಲಿ ಮುಕ್ತವಾಗಿ ಹೇಳಿದ್ನಲ್ಲ, ಈ ಥರ ಈ ವಸ್ತುಸ್ಥಿತಿಯನ್ನು ಹೇಳಲಿಲ್ಲ, ಅವ್ರವ್ರ ಮುಖನೇರೇ ಕೇಳ್ಕೊಂಡ್ರು. ಮಹೇಶ್ ಜೋಶಿ ಅವ್ರನ್ನ ವಿಲನ್ನೇ ಮಾಡಿದ್ರು ಅವರನ್ನು.
ಸರಿ ಸರಿ.
ಅವರ ವೇಗವನ್ನು ಒಪ್ತಾ ಇಲ್ಲ ಇವರು. ಇವ್ರು ಹೇಳ್ದಂಗೆ ಕೆಲಸ ಮಾಡಬೇಕಾಗಿತ್ತು ಅವ್ರು ಅಲ್ಲಿಂದ ಬಂದು.
ಈಗ ಮಹೇಶ್ ಜೋಶಿ ಅವರು ಈ ಬೈಲಾ ತಿದ್ದುಪಡಿ ಬಗ್ಗೆ ಹೇಳಿದ್ರಿ ನೀವು. ಇದುವರೆಗೂ 11 ಬಾರಿ ತಿದ್ದುಪಡಿ ಮಾಡಿದ್ದಾರೆ ಅನ್ನೋ ಒಂದು ಆರೋಪ ಇದೆ, ಇದ್ರ ಬಗ್ಗೆ ಏನು ಹೇಳ್ತೀರಿ?
11 ಬಾರಿ ಅಲ್ಲ, ಮೂರು ಬಾರಿ ಮಾತ್ರ ತಿದ್ದುಪಡಿ ಮಾಡಿರುವುದು. ಯಾವ ಈ ಸಂವಿಧಾನವನ್ನೇ ತಿದ್ದುಪಡಿ ಮಾಡ್ತಾ ಕೂತವ್ರೆ. ಇನ್ನು ಆರ್ಡಿನರಿ ಒಂದು ಸ್ವಾಯತ್ತ ಸಂಸ್ಥೆಯ ಬೈಲಾ ತಿದ್ದುಪಡಿ ಮಾಡಬಾರ್ದಾ? ಯಾವುದೋ ಓಬಿರಾಯನ ಕಾಲದಲ್ಲಿದ್ದಂಥ ವಿಚಾರಗಳಿಗೆ ಅಂಟ್ಕೊಂಡು ಕೂತ್ಕೊಳ್ಳೋದು ಇವತ್ತಿನವರೆಗೂ. ಯೋಚನೆ ಮಾಡಿ, 3 ಬಾರಿ ತಿದ್ದುಪಡಿ ಆಗಿದೆ. ಅದು ಇವರು ಅಧ್ಯಕ್ಷರಾಗಿದ್ದಾಗ ಇಂತಲ್ಲ, ಮುಂದೆ ಬರುವ ಅಧ್ಯಕ್ಷರಿಗೆ ಅದು ಅನುಕೂಲ ಆಯ್ತದ ಅದು ಮಾಡಿರುವಂಥದ್ದು. ಅಲ್ಲಿ ಜೋಶಿಯವರ ಸ್ವಾರ್ಥ ಯಾವುದೂ ಇಲ್ಲ, ಯಾವುದೂ ಇಲ್ಲ.
ಹ್ಞೂ
ಈಗ ಒಂದು ಬಾರಿ ಅಧ್ಯಕ್ಷರಾದರೂ ಇನ್ನೊಮ್ಮೆ ಅಧ್ಯಕ್ಷರಾಗಂಗಿಲ್ಲ ಅಂತ ಬೈಲಾದಲ್ಲಿ ಸೇರಿಸವ್ರೆ. ಅವರು ಅಧ್ಯಕ್ಷರಾಗಿದ್ದು ಅದು ಸೇರಿಸ್ಕೋಬೋದಾ? ನೆಕ್ಸ್ಟ್ ಅವರು ಪ್ರಯತ್ನ ಮಾಡಿದ್ರೆ ಅಧ್ಯಕ್ಷರಾಯ್ತಿದ್ರು.
ಅದೇ.
ಈಗ 60,000 ಓಟ್ ತಗೊಂಡಿದ್ರು, ಬಟ್ ನೆಕ್ಸ್ಟ್ 30 ತಗೊಳ್ಳಿ ಬಿಡಿ, ಗೆಲ್ತಿದ್ರು.
ಅಂದರೆ ಈ ಬೈಲಾದಲ್ಲಿ ಒಂದು ಬಾರಿ ಅಧ್ಯಕ್ಷರಾದವರು ಮತ್ತೆ
ಇದೇ ಅದು, ಇನ್ನೊಂದ್ಸರಿ ಇಲ್ಲ. ಅದು ರಾಜ್ಯ, ಜಿಲ್ಲೆ, ತಾಲೂಕು, ಹೋಬಳಿ ಎಲ್ಲದಕ್ಕೂ ಅನ್ವಯ ಅದು.
ಹಾಂ ಹ್ಞೂ
ಹಂಗಿರುವಾಗ ಒಳ್ಳೆ ವಿಚಾರಗಳು ಬಂದಾಗ ಯಾಕೆ ತಿದ್ದುಪಡಿ ಆಗಬಾರ್ದು ಅದು?
ಸರಿ ಸರಿ.
ಆಗ ಮಾಡಿಕೊಂಡು ಈಗ ಅದನ್ನು ಓಕೆ ಆಯ್ತು. ಅದಲ್ಲಿ ಇವರೆಲ್ಲ ಇಲ್ಲಿ ಕೂತಿರೋದೇನು, ಮುದ್ದೇಗೌಡರು ಹಿಂಗೆ ಇದು ಮಾಡಿದ್ದಾರೆ, ಮುದ್ದೇಗೌಡರು ಕಂಪ್ಲೇಂಟ್ ಬರ್ಕೊಟ್ಟವ್ರೆ, ಮುದ್ದೇಗೌಡರು ಹಿಂಗೆ ಮಾಡೋದಕ್ಕೆ ಬರ್ಕೊಟ್ರು, ಮಂಡ್ಯ ಜಿಲ್ಲೆ ಮರ್ಯಾದೆ ಕಳೆದ್ರಲ್ಲ ಅದಕ್ಕೆ ಬರ್ಕೊಟ್ರು, ಕಾರ್ಯಕಾರಿ ಸಮಿತಿ ಸದಸ್ಯರೆಲ್ಲ ನನ್ನ ಕಡೆ ಬೆರಳು ತೋರಿಸ್ಕೊಂಡು ಮಾತಾಡಿದ್ರಲ್ಲ ಅದಕ್ಕೆ ಮುದ್ದೇಗೌಡರು ಬರ್ಕೊಟ್ರು ಕಂಪ್ಲೇಂಟ.
ನಾ ಬರ್ಕೊಟ್ಟು ಯಾವಾಗ 3-4 ತಿಂಗಳಾಯಿತು, ಡಿಸೆಂಬರಲ್ಲೇ ಬರ್ಕೊಟ್ಟಿದ್ದು ನಾನು. ಈಗ ಕ್ರಮ ತೊಗೊಂಡವ್ರೆ ಅವರು, ಅಳದು ಸುರಿದು ಎಲ್ಲ ಮಾಡವ್ರೆ, ಕ್ರಮ ತಗೊಂಡವ್ರೆ. ಅದಕ್ಕೆ ಮುದ್ದೇಗೌಡರು ರಾಜೀನಾಮೆ ಅಂಗೀಕರಿಸಿ, ಇವ್ರು ಹೇಳ್ಬಿಟ್ರು ರಾಜೀನಾಮೆ ಅಂಗೀಕರಿಸ್ಬಿಟ್ಟಾರ.
ಅಂದರೆ ನೀವು ಆವತ್ತು ಕೊಟ್ಟಿರೋಂಥ ರಾಜೀನಾಮೆನ?
ಅವತ್ತು ಇದೇನೇನೋ ರಾಜೀನಾಮೆ ಅಂತ ಅಂಗೀಕರಿಸಿ ಅಂದಲ್ಲ, ಅದನ್ನು ಅಂಗೀಕರಿಸಿ ಅಂತ ಈ ಎಲ್ಲ ಟೀಕೆ ಮಾಡ್ತಾರಲ್ಲ. ಇವ್ರು ಓದೋ ಸ್ಕೂಲಲ್ಲೇ ನಾನು ಓದಿರೋದು, ನಾನೇನು ಬೇರೆ ಸ್ಕೂಲಲ್ಲಿ ಓದ್ಕೊ ಬಂದಿಲ್ಲ. ನಾನು 40 ವರ್ಷದಿಂದ ಸಾರ್ವಜನಿಕ ಬದುಕಿನಲ್ಲಿದ್ದೀನಿ. ಒಬ್ಬರಿಂದ ಒಂದು ಚೀತು ಅಂತ ಅನ್ನಿಸ್ಕೊಂಡು ನಾನು ಕೆಲಸ ಮಾಡಿಲ್ಲ. ನಾನು ನನ್ನ ಅವಧಿನಲ್ಲಿ ಅದ್ಭುತವಾದ ಕೆಲಸಗಳನ್ನು ಪರಿಷತ್ತಲ್ಲಿ ಮಾಡ್ಕೊಂಡು ಬಂದಿದ್ದೀನಿ. ಅದಂತಾಯಿತು. ಈಗ ನಿರ್ಣಯ, ಖಂಡನಾ ನಿರ್ಣಯ ನನ್ನ ವಿಚಾರದ ಬಗ್ಗೆ, ನಾನು ಹೇಳಿರುವಂಥ ವಿಚಾರದ ಬಗ್ಗೆ. ಯಾಕೆ ಇರೋ ವಿಚಾರ ಹೇಳಿದ್ರೆ ಖಂಡನಾ ನಿರ್ಣಯ ಮಾಡುವಂಥ ಅಗತ್ಯ ಏನಿತ್ತು ಇಲ್ಲಿ?
ಹ್ಞೂ ಹ್ಞೂ
ಇದ್ಯಾವುದು ನಡೆಯಲ್ಲ. ಅವರು ನಿರ್ಮಲ ಎಲಿಗಾರ ಅಂತೇಳಿ ಸ್ಟೇಟ್ ಲೆವೆಲ್ ಆಫೀಸರ್ನೇ ಡಿಸ್ಮಿಸ್ ಮಾಡಿದವರು ಸದಸ್ಯತ್ವದಿಂದ. ಹೈಕೋರ್ಟ್ ಹೆಂಗೆ ಒಪ್ಕತ್ತದನ್ನು? ಹೈಕೋರ್ಟ್ಗೆಲ್ಲ ಹೋಗಿದ್ರು ಅವರು.
ಹಾಂ ಹಾಂ ಹಾಂ
ಜೋಶಿಗೆ ಆಗದೇವರೆಲ್ಲ ಆ ಅಮ್ಮನ ಪರವಾಗಿ ಹೋಗಿದ್ರು ಕೋರ್ಟ್ಗೆ.
ಹ್ಞೂ
ಇವ್ರನ್ನ ಬಂದು ಗಲಾಟೆ ಮಾಡು ಅಂತ ಹೇಳಿದ್ರು ಮೀಟಿಂಗ್ನಲ್ಲಿ, ಒಳಗೆ ಬರಬಾರ್ದು ರಾಜು. ಮೀಟಿಂಗ್ನಲ್ಲಿ ಇವ್ರು 4 ಜನ ಬಂದು ಇಡೀ ದೇಹನ ಮುಂದೆ ಮಾಡ್ಕೊಂಡು ನಿಂತ್ಕೊಂಡ್ರಲ್ಲ, ತೋಳನ್ನು ಕಾಲರ್ ತೊಡ್ಕೊಂಡು ಹಿಂದಕ್ಕೆ ಶರ್ಟನ್ನು ಮಡಚ್ಕೊಂಡು ನಿಂತ್ಕೊಂಡ್ರಲ್ಲ, ಇವ್ರು ಮಾಡು ಅಂತ ಹೇಳಿದ್ರ?
ಹ್ಞೂ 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 ಓಕೆ, ನೀವು ಕಂಪ್ಲೇಂಟ್ ಕೊಟ್ಟಿರೋದು ಆ ವಿಚಾರಕ್ಕೆ, ಬಟ್ ಇಲ್ಲಿ ಬೇರೆ ರೀತಿ
ಬೇರೆ ರೀತಿ ತಗೊಂಡ್ರೆ ತಗೊಳ್ಳಿ ಬಿಡಿ.
ಹಾಂ ಹಾಂ
ಒಳ್ಳೆಯ ತತ್ವಕ್ಕೋಸ್ಕರ ನಾನು ಕಂಪ್ಲೇಂಟ್ ಕೊಟ್ಟಿದ್ದೀನಿ. ಯಾರ ಮನೆಗೂ ನಾನು ನೆಂಟಸ್ಕೆ ಮಾಡೋಕ್ಕೆ ಹೋಗಬೇಕಾಗಿಲ್ಲ, ಯಾವ ಮನೆಗೆ ಹೋಗಿ ಊಟ ಮಾಡೋಕ್ಕೆ ಹೋಗಬೇಕಾಗಿಲ್ಲ. ನಾನು ನನ್ನ ಮನಸ್ಸಿಗೆ ಸರಿ ಅನಿಸೋದು ಸಾರ್ವಜನಿಕರಿಗೆ ಈ ವಿಚಾರ ಗೊತ್ತಾಗಬೇಕು. ಕೇಳಿ ಅವರ ವಿಚಾರನ.
ಹ್ಞೂ
ಸುಳ್ಳಿದ್ರೆ ಬರಲಿ ನನ್ನ ಕಡೆಗೆ. ಸಾರ್ವಜನಿಕ ಜೀವನದಿಂದ ನಿವೃತ್ತನಾಗ್ಬಿಡ್ತೀನಿ ನಾನು ಹೇಳೋದ್ರಲ್ಲಿ ಒಂದು ಸುಳ್ಳಿದ್ರೆ. ಕೇಳಿ ಈಗ ಪ್ರಶ್ನೆ ಏನು ಕೇಳ್ತೀರಿ?
ನಿನ್ನೆ ಒಂದು ಮೀಟಿಂಗ್ ಸೇರಿದ್ರು ಅಂತ ನೀವು ಹೇಳಿದ್ರಿ, ನನಗೂ ಮಾಹಿತಿ ಸಿಕ್ತು. ಆ ಕಾರಣದಿಂದನೇ ನಾನು ನಿಮ್ಮನ್ನು ಭೇಟಿ ಮಾಡಬೇಕೆ ಅಂತ ಬಂದಿದ್ದು. ಅಂತಿಮವಾಗಿ ಈ ಜಿಲ್ಲೆಯಲ್ಲಿ ಸಾಕಷ್ಟು ಗೊಂದಲ ಮೂಡ್ತಾ ಇದೆ ಇದೇ ವಿಚಾರವಾಗಿ. ಇದ್ರ ಬಗ್ಗೆ ಜನರಿಗೆ, ಸಾಹಿತ್ಯ ಪ್ರೇಮಿಗಳಿಗೆ, ಜಿಲ್ಲೆಯ ಜನತೆಗೆ ಏನು ಹೇಳಕ್ಕೆ ಬಯಸ್ತೀರಿ?
ಮಂಡ್ಯ ಜಿಲ್ಲೆಯ ನನ್ನ ಅಭಿಮಾನಿ ಪ್ರಜೆಗಳಿಗೆ ನಾನು ಮನವಿ ಮಾಡ್ಕೊಳ್ಳೋದಿಷ್ಟೇ. ಒಂದು ಅದ್ಭುತವಾದ ಕಾರ್ಯಕ್ರಮವನ್ನು ತಂದಿದ್ದೀವಿ. ಜೋಶಿಯವರು ಬೇರೆಯವರ ಒಳ ವಾಗ್ವಾದಗಳು 108 ನಡೆದಿವೆ. ಅವುಗಳ ಬಗ್ಗೆ ನೀವ್ಯಾರೂ ತಲೆ ಕೆಡಿಸ್ಕೊಳ್ಳೋದು ಬೇಡ. ಸಮ್ಮೇಳನ ಅತ್ಯಂತ ಯಶಸ್ವಿಯಾಗಿದೆ, ಅದ್ಧೂರಿಯಾಗಿ ನಡೆದಿದೆ. 1974ಕ್ಕೆ 2000 ಇದು ಎಂಥದ್ದು 94ಕ್ಕೆ ಎರಡೂ ಸಮ್ಮೇಳನಕ್ಕೆ ಹೋಲಿಸ್ಕೊಂಡ್ರೆ ಈ 2024ರಲ್ಲಿ ನಡೆದಂಥ ಸಮ್ಮೇಳನ ನಾ ಭೂತೋ ನಾ ಭವಿಷ್ಯತ್, ಮುಂದೆ ಬರೋರು ಹಿಂಗೆ ಮಾಡ್ತಾರೆ ಅನ್ನೋ ಗೊತ್ತಿಲ್ಲ ನಮಗದು. ಅಷ್ಟು ಅಚ್ಚುಕಟ್ಟಾಗಿ ನೀವೆಲ್ಲ ಸಹಕರಿಸಿ ಮಾಡಿದ್ದೀರಿ. ಇಂಥ ಕೆಲವೇ ಕೆಲವು ಈ ಕಾಮಾಲೆ ಕಣ್ಣಿನ ಜನಗಳ ಅಭಿಪ್ರಾಯ ಇದೆಯಲ್ಲ, ಇಂಥ ಅಭಿಪ್ರಾಯಗಳಿಗೆ ನೀವ್ಯಾರು ಮಾನ್ಯತೆ ಕೊಡುವಂಥದ್ದು ಬೇಡ. ನಿಮಗೆ ವಿಷಯ ಗೊತ್ತಿಲ್ಲ, ವಿಷಯನ ಅರ್ಥ ಮಾಡ್ಕೊಳ್ಳಿ, ಆಮೇಲೆ ಬಹಿರಂಗವಾಗಿ ನಿಂತ್ಕೊಂಡು ನನ್ನನ್ನು ಪ್ರಶ್ನೆ ಮಾಡಿ.
ನಾನು ಜೋಶಿಯವರ ವಿಶ್ವಾಸ ಗಳಿಸ್ಕೊಳ್ಳೋಕ್ಕೆ ಏನು ನನಗೇನು ಮುಖ್ಯಮಂತ್ರಿ ಪಟ್ಟ ಕೊಡ್ತಿದ್ರ ಜೋಶಿಯವರು? ತಪ್ಪಾದಾಗ ಅವರೂ ಕೂಡ ಬಹಿರಂಗ ಸಭೆ ಒಳಗಡೆ ಖಂಡಿಸಿದ್ದೀನಿ ನಾನು. ಆ ಗುಂಡಿಗೆ ಹೊತ್ಕೊಂಡ್ರು ನಾನು ಮಂಡ್ಯದವನು, ಅವ್ರು ತಪ್ಪು ಮಾಡೋರು ಅಂತ ಬಿಟ್ಬಿಟ್ಟು ಕುಂತಿಲ್ಲ ಅವ್ರನ್ನ. ಮಂಡ್ಯದ ಅಸ್ತಿತ್ವ ಏನಿದೆ, ಮಂಡ್ಯದ ಪ್ರಾತಿನಿಧ್ಯ ಏನಿದೆ, ಅದನ್ನು ಬಹಳ ಅಚ್ಚುಕಟ್ಟಾಗಿ ಕಾಪಾಡ್ಕೊಂಡಿದ್ದೀನಿ ನಾನು ಒಬ್ಬ ಕಾರ್ಯಕಾರಿ ಸಮಿತಿ ಸದಸ್ಯನಾಗಿ. ಯಾರಿಂದನೂ ನಾನು ಕಲ್ತ್ಕೋಬೇಕಾಗಿಲ್ಲ, ಸಮಾಜ ನನಗೆಲ್ಲವನ್ನ ಕಲಿಸಿದೆ, ನಿಮ್ಮಂಥ ಜನಗಳ ಸಂಪರ್ಕ ನನಗೆ ಕಲಿಸಿದೆ. ಆದ್ದರಿಂದ ಇಂಥ ಊಹಾಪೋಹಗಳಿಗೆ ದಯವಿಟ್ಟು ನೀವು ತಲೆ ಕೊಡೋಕೆ ಹೋಗಬೇಡಿ. ಮಂಡ್ಯದ ಮರ್ಯಾದೆಯನ್ನು ಕಾಪಾಡೋಣ ನಾವು, ಮಂಡ್ಯದ ಮರ್ಯಾದೆಯನ್ನು ಕಾಪಾಡೋಣ. ನಾನು ಗುತ್ತಿಗೆ ಹಿಡ್ದಿಲ್ಲ ಮಂಡ್ಯದ ಮರ್ಯಾದೆಯನ್ನು, ಅದು ನಿಮ್ಮ ಕೈಲಿದೆ. ಬೇರೆಯವರು ಗುತ್ತಿಗೆ ಹಿಡ್ದಾಗ ಮಾತಾಡ್ತಾ ಇದ್ದಾರಲ್ಲ, ಅದು ಅಪರಾಧ. ಅದು ಸಮ್ಮೇಳನ ಮುಗಿಯೋ ತನಕ ಸಂಚಾಲಕಿ ಅಂತ ನೇಮಕ ಮಾಡಿ ಆಮೇಲೆ ತೆಗೆದಾಕಿದ್ಮೇಲೆ ಸಿಟ್ಟ್ಯಾಕೆ ಬರಬೇಕು ಮೀರಾ ಶಿವಲಿಂಗಯ್ಯನವ್ರಿಗೆ? ಸಮ್ಮೇಳನಕ್ಕೆ ಸಂದರ್ಭಕ್ಕೆ ಸಂಚಾಲಕಿ, ಆ ನಂತರ ಇಲ್ಲ. ಗಂಭೀರವಾಗಿರ್ಬೇಕಲ್ವಾ? ಜನಗಳನ್ನು ಎತ್ತುಕಟ್ಟೋದು ಇದು ಬಹಳ ದಿನ ನಡೆಯೋದಿಲ್ಲ. ಮಂಡ್ಯದ ಜನ ಯಾರೂ ಕೂಡ ದಡ್ರಲ್ಲ, ವಿಮರ್ಶಕ ಪ್ರಜ್ಞೆ ಇರುವಂಥವರು. ವೈಯಕ್ತಿಕ ಹಿತಾಸಕ್ತಿಗಳಿಗೆ ಏನೋ ಧಕ್ಕೆ ಬಂದಿದೆ ಇವ್ರಿಗೆ, ಆ ಧಕ್ಕೆ ಬರೋದಕ್ಕೆ ಜೋಶಿಯವರು ಕಾರಣರಾಗಿದ್ದಾರೆ. ಅದರಿಂದ ಅವರನ್ನು ದ್ವೇಷ ಮಾಡ್ತಾ ಇದ್ದಾರೆ ಹೊರತು ಬೇರೆ ಯಾವ ಕಾರಣಗಳೂ ಇಲ್ಲ. ಇದು ನನ್ನ ಬಹಿರಂಗವಾದಂಥ ಆರೋಪ. ಈ ಆರೋಪನ ಅಲ್ಲಗಳಿಲಿ ಯಾರಾದರೂ ಬಂದು ನನ್ನ ಮುಂದೆ ನಿಂತ್ಕೊಂಡು ಅನ್ಯತಾ ಭಾವಿಸ್ಬೇಡಿ. ನಾನು ಮಂಡ್ಯದವನು, ಹೆಮ್ಮೆ ಎದೆ ತಟ್ಕೊಂಡು ಹೇಳ್ತಾ ಇದ್ದೀನಿ ಮಂಡ್ಯದವನು ಅಂತ. ನನ್ನ ಜಿಲ್ಲೆಗೆ ಅವಮಾನ ಆದಾಗ ಅದನ್ನು ಸರಿಪಡಿಸುವಂಥ ಜವಾಬ್ದಾರಿನೂ ಕೂಡ ನಂದೇನೆ. ಹಾಗಾಗಿ ನಾನು ಈ ಇದರಲ್ಲಿ ಪ್ರಮುಖವಾದಂಥ ಪಾತ್ರವನ್ನು ವಹಿಸಿದ್ದೀನಿ ಅನ್ನುವಂಥ ಅತ್ಯಂತ ವಿನಯಪೂರ್ವಕವಾದಂಥ ಮನವಿಯನ್ನು ನಿಮ್ಮೆಲ್ಲರ ಸಮ್ಮುಖದಲ್ಲಿ ಇಡ್ತಾ ಇದ್ದೀನಿ.
ಅಕಸ್ಮಾತ್ ಈ ಸಂಬಂಧಪಟ್ಟಂತೆ ಮೀರಾ ಶಿವಲಿಂಗವರಾಗ್ಬೋದು ಅಥವಾ ನೀವು ಹೇಳಿದಂಥ ಸದಸ್ಯರು ಏನು ಈಗ ವಜಾಗೊಳ್ತಿದ್ದಾರೆ, ಅಂದರೆ ಸಸ್ಪೆಂಡ್ ಆಗ್ತಿದ್ದಾರೆ, ಆ ಸದಸ್ಯರೇನಾದ್ರು ಬಹಿರಂಗವಾಗಿ ಚರ್ಚೆಗೆ ಕರೆದ್ರೆ ನೀವು ಅದಕ್ಕೆ ಸಿದ್ಧರಿದ್ದೀರಾ?
5 ನಿಮಿಷಕ್ಕೆ ಅಲ್ಲಿರ್ತೀನಿ, 5 ನಿಮಿಷಕ್ಕೆ ಅಲ್ಲಿರ್ತೀನಿ. ಬಹಿರಂಗ ಚರ್ಚೆಗೆ ಇವರೆಲ್ಲ ಕರೆಯೋದಾದರೆ ಎದುರ್ಕೊಂಡು ಓಡೋಗುವಂಥ ಮನುಷ್ಯನೆಲ್ಲ ನಾನು ಒಬ್ಬನೇ ಬರ್ತೀನಿ. ನನ್ನ ಬೆಂಬಲಿಗರು ಯಾರೂ ಬೇಡ, ನಾನು ಒಬ್ಬನೇ ಬರ್ತೀನಿ. ನನ್ನ ಮಾತು ಉತ್ತರ ಕೊಡಲಿ ಸಾಕು. ಅವರು ಪ್ರಜ್ಞಾವಂತರಾಗಿದ್ದರೆ, ಪ್ರಾಮಾಣಿಕರಾಗಿದ್ದರೆ, ಆತ್ಮಸಾಕ್ಷಿ ಅನ್ನೋದು ಅವ್ರಿಗಿದ್ದರೆ ನನ್ನ ಪ್ರಶ್ನೆಗಳು ಉತ್ತರ ಕೊಡಲಿ ಅಲ್ಲಿ.
ನೋಡಿದ್ರಲ್ಲ ವೀಕ್ಷಕರೇ, ಕನ್ನಡ ಸಾಹಿತ್ಯ ಪರಿಷತ್ತಿನ ಗೊಂದಲ ಯಾವ ರೀತಿ ಯಾವ ಕಾರಣಕ್ಕಾಗಿದೆ ಅಂತೇಳಿ. ಇದುವರೆಗೂ ನಮ್ಮ ಜೊತೆ ಸಾಕಷ್ಟು ಮಾಹಿತಿಯನ್ನು ಹಂಚ್ಕೊಂಡಂತಹ ಪ್ರೊಫೆಸರ್ HS ಮುದ್ದೇಗೌಡರಿಗೆ ಧನ್ಯವಾದಗಳು. ಈ ಸಂಬಂಧ ಮೀರಾ ಶಿವಲಿಂಗಿಯವರಾಗ್ಬೋದು ಅಥವಾ ಅವರ ಬೆಂಬಲಿಗರು ಯಾವ ರೀತಿ ಪ್ರತಿಕ್ರಿಯೆ ಕೊಡ್ತಾರೆ ಅಂತ ಹೇಳಿ ಕಾದು ನೋಡೋಣ. ನೋಡ್ತಾ ಇರಿ ನಮ್ಮ Parva TV. ಧನ್ಯವಾದಗಳು.
ನಿಮ್ಮ ಪುಟಾಣಿಗಳ ಭವಿಷ್ಯಕ್ಕೆ ಅತ್ಯುತ್ತಮ ವೇದಿಕೆ ಫಸ್ಟ್ ಕ್ರೈ ಇಂಟೆಲಿಟಾಟ್ಸ್. 21ನೇ ಶತಮಾನದಲ್ಲಿ ಎಲ್ಲವೂ ವೇಗ. ಮಕ್ಕಳ ಬಾಲ್ಯದ ಬೆಳವಣಿಗೆಯೇ ಅವರ ಭವಿಷ್ಯದ ಪ್ರಮುಖ ಅಂಗ. ಮಕ್ಕಳ ಮನಸ್ಸು ವಿಕಾಸಗೊಳ್ಳಲು ಅಗತ್ಯ ಇರುವ ಎಲ್ಲ ತರಬೇತಿಗಳನ್ನು ಮನಮುಟ್ಟುವಂತೆ ನೀಡಲು ಸಮರ್ಪಕ ಶಿಕ್ಷಕರೊಂದ ನಮ್ಮಲ್ಲಿದೆ. ನಿಮ್ಮ ಮಕ್ಕಳ ಭವಿಷ್ಯ ರೂಪಿಸುವುದೇ ನಮ್ಮ ಆದ್ಯ ಕರ್ತವ್ಯ. ನಮ್ಮಲ್ಲಿ ಪ್ರತಿ ಮಕ್ಕಳ ಮೇಲೆ ತೀವ್ರ ನಿಗಾ ಇಡಲಾಗುವುದು. CCTVಯನ್ನು ಅಳವಡಿಸಲಾಗಿದೆ. ನಿಮ್ಮ ಮಕ್ಕಳಿಗೆ ಉತ್ತಮ ಭವಿಷ್ಯ ರೂಪಿಸುವ ಬಗ್ಗೆ ನೀವು ಯೋಚಿಸ್ತಿದ್ದೀರಲ್ವಾ? ತಡೆ ಯಾಕೆ? ಬನ್ನಿ First Cry Intellitats pre school day care. ಅದೆಲ್ಲಿದೆ ಅಂತೀರಾ? ಇಲ್ಲೇ ಮಂಡ್ಯದ ಅಶೋಕನಗರದ ಮೊದಲನೇ ಕ್ರಾಸ್ನಲ್ಲೇ ಇದೆ, ಮಲ್ನಾಡ್ ಹೋಟೆಲ್ ಪಕ್ಕ. ಸಂಪರ್ಕಿಸಿ ನಮ್ಮ ಮೊಬೈಲ್ ನಂಬರ್ 9035275999.